ಡನ್.
ಸ್ನೇಹಿತರೆ ನಮಸ್ಕಾರ.
ಜೋರು.
ಇದು ಒಂದು ಐತಿಹಾಸಿಕ ಚರಿತ್ರೆ. ಇತಿಹಾಸ, ಚರಿತ್ರೆ, ಪರಂಪರೆಗಳನ್ನು ಪುಟಗಳನ್ನು ನೋಡ್ತಾ ಹೋದ್ರೆ ದುರ್ಗ ಅಂದ್ರೆ ಮದಕರಿ, ಮದಕರಿ ಅಂದ್ರೆ ದುರ್ಗ ಅನ್ನುವ ಧ್ವನಿ ಹೃದಯದಿಂದ ಬರುವಂಥದ್ದು. ಹಾಗಾಗಿ ದುರ್ಗದ ನೆಲದಲ್ಲಿ ಕುಡಿಯುವಂಥ ಪ್ರತಿಯೊಂದು ಹನಿಯು ಕೂಡ ಅದು ಮದಕರಿ ನಾಯಕನ ಅಸ್ಮಿತೆ, ಶಕ್ತಿ, ಪರಾಕ್ರಮ, ಚರಿತ್ರೆ ಅಷ್ಟಲ್ಲ, ರಕ್ತ ಚರಿತ್ರೆ ಪುಟ ಪುಟಗಳನ್ನು ಕೂಡ ತೆರೆದಿಡುತ್ತೆ. ಅಂತಹ ಚರಿತ್ರೆಗೆ ಮತ್ತೊಂದು ಹೊಸ ಮುಖಗಳು ಅಂದರೆ ಹೊಸ ಪ್ರಯತ್ನಗಳು ಆರಂಭಗೊಂಡಿರುವಂಥದ್ದು ಅದು ರಾಜವೀರ ಮದಕರಿ ನಾಯಕರ ಸ್ಮಾರಕ ನಿರ್ಮಾಣ ವೇದಿಕೆ ಅಂತ. ಇದೊಂದು ಸ್ಮಾರಕ ನಿರ್ಮಾಣ ಆಗಲೇಬೇಕನ್ನುವ ಅವು ಸ್ಪಷ್ಟವಾದಂಥ ಹೃದಯದ ಮಾತು, ದುರ್ಗದ ಪ್ರತಿಯೊಬ್ಬ ವ್ಯಕ್ತಿಯ ಮಾತು, ಅಷ್ಟೇ ಅಲ್ಲ ಮದಕರಿ ನಾಯಕರ ಅಭಿಮಾನಿಗಳ ಮಾತು. ಆ ದೆಸೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗೂಡಿರುವಂಥದ್ದು. ಅದರಲ್ಲಿ ಪ್ರಮುಖ ಪಾತ್ರಧಾರಿಯಾಗಿರುವಂಥವರು, ಪ್ರಮುಖ ನೇತೃತ್ವ ವಹಿಸಿರುವಂಥ ಪ್ರಸನ್ನ ಕುಮಾರ್ ಅವರು. ಕಲ್ಲಿನಕೋಟೆಯ ಪ್ರಸನ್ನ ಕುಮಾರ್ ಅನ್ನುವ ಹೆಸರನ್ನು ಇಟ್ಟುಕೊಳ್ಳುವ ಮೂಲಕ ವಕೀಲರಾದರೂ ಕೂಡ ತಾನು ವಿಶೇಷವಾದಂಥ ಕಾಳಜಿಯನ್ನು ವಹಿಸಿ ಒಂದು ಮದಕರಿ ನಾಯಕನ ಅಸ್ಮಿತೆಯನ್ನ, ಮದಕರಿ ನಾಯಕನ ಜೀವ ಚರಿತ್ರೆಯನ್ನ, ಜೀವನವನ್ನ ಹೊರಹಾಕುವಂಥ ಸ್ಪಷ್ಟ ಹೃದಯಂಗಮ ಒಬ್ಬ ಒಳ್ಳೆಯ ವ್ಯಕ್ತಿ. ಆ ವ್ಯಕ್ತಿ ಜೊತೆಗೆ ಇಡೀ ತಂಡ ನಿಂತಿರುವಂಥದ್ದು. ಆ ತಂಡದೊಂದಿಗೆ ನಾವು ಕೂಡ ಭಾಗಿಯಾಗೋಣ. ಅಲ್ಲಿ ವಿಶೇಷವಾಗಿ ಆ ಐತಿಹಾಸಿಕ ಪರಂಪರೆಯನ್ನು ಒಳ- ಒಳಗೊಂಡಿರುವಂಥ ಚಿತ್ರದುರ್ಗ ಸಾಮ್ರಾಜ್ಯವನ್ನು ಆಳಿರುವಂಥ ಹದಿನೈದು ದೊರೆಗಳಲ್ಲಿ ಇನ್ನೂರ ಮೂವತ್ತೊಂದು ವರ್ಷಗಳ ವಿರೋಧಿ ಚರಿತ್ರೆ ಇದೆ. ಆ ಚರಿತ್ರೆಯನ್ನು ತೋರಿಸುವಂಥದ್ದು ಪ್ರತಿಯೊಂದು ಗ್ರಾಮಗಳಲ್ಲಿ ಕೆರೆ ಕಟ್ಟೆಗಳಿರ್ಬೋದು, ಕಲ್ಯಾಣಗಳಿರ್ಬೋದು, ಪುಷ್ಕರಣಿಗಳಿರ್ಬೋದು, ಪ್ರತಿ ನೀರು ಕೂಡ ಮದಕರಿ ನಾಯಕನ ಮಾತನ್ನ ಆಸ್ವಾದಿಸುವಂಥ ಕ್ಷಣ. ಆ ದೆಸೆಯಲ್ಲಿ ಇದೊಂದು ವೈಭವವಾದಂಥ ಕಾರ್ಯಕ್ರಮ. ಐತಿಹಾಸಿಕವಂತ ರಾಜ ವೀರ ಮದಕರಿ ನಾಯಕ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ತೆರಡು ಮೇ ಹದಿನೈದರಂದು ಶ್ರೀರಂಗಪಟ್ಟಣ, ಮೈಸೂರಿನ ಶ್ರೀರಂಗಪಟ್ಟಣದಲ್ಲಿ ಮರಣ ಹೊಂದರೆ. ಅಂತಹ ಮರಣ ಹೊಂದಿರುವಂಥ ಸ್ಥಳದಲ್ಲಿ ಈ ಒಂದು ರಾಜವೀರ ಮದಕರಿ ನಾಯಕರ ಪುಣ್ಯ ಸ್ಮರಣೆಯನ್ನು ಮಾಡೋದಕ್ಕೆ ನಾವೆಲ್ಲರೂ ಹೋಗ್ತಿದ್ದೇವೆ. ನಾವು ಅಂದರೆ ಅದರಲ್ಲಿ ನೀವು ಕೂಡ ಭಾಗಿಯಾಗಬೇಕು. ದುರ್ಗದ ನೆಲ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ರಾಜವೀರ ಮದಕರಿ ನಾಯಕನ ಅಭಿಮಾನಿ, ನಾಯಕ ವಂಶಸ್ಥರೆಲ್ಲರೂ ಕೂಡ ಆ ಸ್ಥಳಕ್ಕೆ ಬರಬೇಕನ್ನುವ ವಿನಮ್ರ ಮನವಿಯನ್ನು ಮಾಡಿಕೊಂಡ ಎರಡು ದಿನಗಳಲ್ಲಿ ಅಂತಂದರೆ ಒಂದು ಈ ಮೇನ ಒಂಬತ್ತನೇ ತಾರೀಕು ಆರಂಭಗೊಳ್ತಿರುವಂಥ ಈ ಒಂದು ಚರಿತ್ರಾರ್ಹವಾದಂಥ ರಥಯಾತ್ರೆಗೆ ನೀವೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ, ಅವರ ಜನ್ಮಭೂಮಿ ಜಾನ್ಕಲ್ಲಿಂದ ಕರ್ಮಭೂಮಿ ಚಿತ್ರದುರ್ಗ ಮತ್ತು ಐಕ್ಯಭೂಮಿ ಶ್ರೀರಂಗಪಟ್ಟಣದವರೆಗೂ ನಾವೆಲ್ಲರೂ ಕೂಡ ಜೊತೆಗಿರೋಣ. ನೀವು ಕೂಡ ಬರಬೇಕಂತ ನಾನು ವಿನಮ್ರವಾಗಿ ಮನವಿ ಮಾಡಿಕೊಳ್ತೇನೆ. ನಾನು ಮಾತೇಶ್ ಅರಸ್, ಬುಡಕಟ್ಟು ಸಂಶೋಧಕ, ಚಿತ್ರದುರ್ಗ. ನಮಸ್ತೆ.